ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 29-12-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 31-12-2002. ಈ ಹೊಸ ವರ್ಷದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿ ಸಫಲತಾ ಮೂರ್ತಿಗಳಾಗುವ ವಿಶೇಷತೆಯನ್ನು ತೋರಿಸಿ. ಇಂದು ನವಯುಗ ರಚಯಿತ ನವಜೀವನದಾತ ಬಾಪ್ದಾದ ಹೊಸ ವರ್ಷವನ್ನು ಆಚರಿಸಲು ಬಂದಿದ್ದಾರೆ. ತಾವೆಲ್ಲರೂ ಸಹ ಹೊಸ ವರ್ಷ ಆಚರಿಸಲು ಬಂದಿದ್ದೀರೋ ಅಥವಾ ಹೊಸ ಯುಗವನ್ನು ಆಚರಿಸಲು ಬಂದಿದ್ದೀರೋ? ಹೊಸ ವರ್ಷವನ್ನಂತೂ ಎಲ್ಲರೂ ಆಚರಿಸ್ತಾರೆ. ಆದರೆ ತಾವೆಲ್ಲರೂ ಹೊಸ ಜೀವನ, ಹೊಸ ಯುಗ ಹಾಗೂ ಹೊಸ ವರ್ಷ ಮೂರನ್ನೂ ಆಚರಣೆ ಮಾಡುತ್ತಿದ್ದೀರಿ. ಬಾಪ್ತಾದರವರು ಸಹ ತ್ರಿಮೂರ್ತಿ ಶುಭಾಶಯಗಳನ್ನು ಕೊಡುತ್ತಿದ್ದೇವೆ. ಹೊಸ ವರ್ಷದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಶುಭಾಶಯಗಳು ಕೊಡ್ತಾರೆ ಹಾಗೂ ಜೊತೆಯಲ್ಲಿ ಒಂದಲ್ಲ ಒಂದು ಕೊಡುಗೆಯನ್ನು ಕೊಡ್ತಾರೆ. ಕೊಡುಗೆಯನ್ನು ಕೊಡುತ್ತೀರಲ್ಲವೇ? ಆದರೆ ಬಾಪ್ತಾದರವರು ತಮ್ಮೆಲ್ಲರಿಗೆ ಯಾವ ಕೊಡುಗೆ ಕೊಟ್ಟಿದ್ದಾರೆ? ಗೋಲ್ಡನ್ ಪ್ರಪಂಚದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಎಲ್ಲರಿಗೆ ಗೋಲ್ಡನ್ ಪ್ರಪಂಚದ ಕೊಡುಗೆ ಸಿಕ್ಕಿದೆಯಲ್ಲವೇ? ಯಾವ ಗೋಲ್ಡನ್ ಪ್ರಪಂಚದಲ್ಲಿ ನವಯುಗದಲ್ಲಿ ಸರ್ವ ಪ್ರಾಪ್ತಿಗಳು ಇರ್ತವೆ. ತಮ್ಮ ರಾಜ್ಯದ ನೆನಪಿದೆಯೇ? ಅಲ್ಲಿ ಯಾವುದೇ ಅಪ್ರಾಪ್ತಿಯ ಹೆಸರು ಗುರುತೇ ಇರೋದಿಲ್ಲ. ಇಂತಹ ಕೊಡುಗೆಯನ್ನು ಬಾಪ್ತಾದರವರ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಇಡೀ ವಿಶ್ವದಲ್ಲಿ ಒಂದು ವೇಳೆ ಯಾರಾದರೂ ದೊಡ್ಡದಕ್ಕಿಂತ ದೊಡ್ಡ ಕೊಡುಗೆಯನ್ನು ಕೊಟ್ಟರೂ ಸಹ ಏನನ್ನು ಕೊಡಬಹುದು? ದೊಡ್ಡದಕ್ಕಿಂತ ದೊಡ್ಡ ಕಿರೀಟ ಹಾಗೂ ಸಿಂಹಾಸನವನ್ನು ಕೊಡ್ತಾರೆ. ಯಾವಾಗ ಸ್ಥಾಪನೆಯಾಯಿತು ಆಗ ಆದಿಯಲ್ಲಿಯೇ ಬ್ರಹ್ಮ ತಂದೆ ಮಕ್ಕಳನ್ನು ಕೇಳ್ತಿದ್ದರು, ಒಂದು ವೇಳೆ ನಿಮಗೆ ಈಗಿನ ಕಾಲದ ಯಾವುದೇ ರಾಣಿಯ ಕಿರೀಟ ಹಾಗೂ ಸಿಂಹಾಸನವನ್ನು ಕೊಟ್ಟರೆ ತಾವು ಹೋಗುವಿರಾ? ಇದು ನೆನಪಿದೆಯಲ್ಲವೇ? ಇದಕ್ಕೆ ಮಕ್ಕಳು ಹೇಳ್ತಿದ್ದರು, ಈ ಕಿರೀಟ ಹಾಗೂ ಸಿಂಹಾಸನವನ್ನೇನು ಮಾಡೋದು? ಯಾವಾಗ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಇನ್ನೇನೂ ಬೇಡ.
ಅಂದಾಗ ಈ ಚಿನ್ನದ ಪ್ರಪಂಚದ ಕೊಡುಗೆಯ ಮುಂದೆ ಯಾವುದೇ ಕೊಡುಗೆ ದೊಡ್ಡದಿರಲು ಸಾಧ್ಯವಿಲ್ಲ. ಕೆಲವು ಮಕ್ಕಳು ಕೇಳ್ತಾರೆ, ಅಲ್ಲಿ ಏನೇನು ಪ್ರಾಪ್ತಿಗಳಿರೋದು? ಇದಕ್ಕೆ ಬಾಪ್ದಾದರವರು ತಿಳಿಸ್ತಾರೆ, ಪ್ರಾಪ್ತಿಗಳ ಪಟ್ಟಿಯಂತೂ ಉದ್ದವಾಗಿದೆ, ಆದರೆ ಅದು ಸಾರ ರೂಪದಲ್ಲಿ ಏನು ಹೇಳ್ತೀರಿ? ಅಲ್ಲಿ ಯಾವುದೇ ಅಪ್ರಾಪ್ತದ ವಸ್ತು ಇರೋದಿಲ್ಲ. ಜೀವನದಲ್ಲಿ ಯಾವುದು ಬೇಕೋ ಅದೆಲ್ಲವೂ ಪ್ರಾಪ್ತಿಯಾಗ್ತದೆ. ಅಂದ ಮೇಲೆ ಇಂತಹ ಗೋಲ್ಡನ್ ಕೊಡುಗೆಗೆ ಅಧಿಕಾರಿ ಆತ್ಮಗಳಾಗಿದ್ದೀರಿ. ಅಧಿಕಾರಿಗಳು ಆಗಿದ್ದೀರಲ್ಲವೇ? ಡಬಲ್ ವಿದೇಶಿಯರು ಅಧಿಕಾರಿಗಳಾಗಿದ್ದೀರಾ? ಎಲ್ಲರೂ ರಾಜರಾಗುವಿರಾ? ರಾಜರಾಗುವಿರಿ, ಒಳ್ಳೆಯದು. ಇಷ್ಟೊಂದು ಸಿಂಹಾಸನಗಳನ್ನು ತಯಾರು ಮಾಡಬೇಕಾಗ್ತದೆ. ಬಾಪ್ದಾದರವರು ತಿಳಿಸ್ತಾರೆ, ಆ ಸಿಂಹಾಸನವಂತೂ ಇದೆ, ಸರ್ವ ಪ್ರಾಪ್ತಿಗಳಿರ್ತದೆ. ಆದರೆ ಈ ಸಂಗಮ ಯುಗದ ಸ್ವರಾಜ್ಯ ಅದಕ್ಕಿಂತಲೂ ಕಡಿಮೆ ಏನೂ ಇಲ್ಲ. ಈಗಲೂ ರಾಜರಾಗಿದ್ದೀರಲ್ಲವೇ? ಪ್ರಜೆಗಳಾಗಿದ್ದೀರಾ ಅಥವಾ ರಾಯಲ್ ಪರಿವಾರದವರಾಗಿದ್ದೀರಾ? ಏನಾಗಿದ್ದೀರಿ? ಒಬ್ಬರೇ ತಂದೆ ಇದ್ದಾರೆ, ಅವರು ನಶೆಯಿಂದ ಹೇಳ್ತಾರೆ, ನನ್ನ ಒಂದೊಂದು ಮಗುವು ಸಹ ರಾಜ ಮಗುವಾಗಿದೆ. ರಾಜರಾಗಿದ್ದೀರಲ್ಲವೇ? ರಾಜಯೋಗಿಗಳಾಗಿದ್ದೀರಾ ಅಥವಾ ಪ್ರಜಾಯೋಗಿಗಳಾಗಿದ್ದೀರಾ? ಈ ಸಮಯದಲ್ಲಿ ಎಲ್ಲರೂ ಹೃದಯ ಸಿಂಹಾಸನಾಧಿಕಾರಿಗಳು, ಸ್ವರಾಜ್ಯಾಧಿಕಾರಿ ರಾಜ ಮಕ್ಕಳಾಗಿದ್ದೀರಿ. ಇಷ್ಟೊಂದು ಆತ್ಮಿಕ ನಶೆ ಇರುತ್ತದೆಯಲ್ಲವೇ? ಏಕೆಂದರೆ ಈ ಸಮಯದ ಸ್ವರಾಜ್ಯದಿಂದಲೇ ಭವಿಷ್ಯದ ರಾಜ್ಯ ಪ್ರಾಪ್ತಿಯಾಗ್ತದೆ. ಈ ಸಂಗಮ ಯುಗವು ಬಹಳ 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 ಅಮೂಲ್ಯ ಶ್ರೇಷ್ಠವಾಗಿದೆ. ಸಂಗಮ ಯುಗವನ್ನು ಬಾಪ್ದಾದ ಹಾಗೂ ಎಲ್ಲ ಮಕ್ಕಳು ಅರಿತುಕೊಂಡಿದ್ದಾರೆ. ಖುಷಿ ಖುಷಿಯಲ್ಲಿ ಸಂಗಮ ಯುಗಕ್ಕೆ ಯಾವ ಹೆಸರು ಕೊಡ್ತೀರಿ? ಮೋಜಿನ ಯುಗ. ಏಕೆ? ಇಲ್ಲಿ ಸಂಗಮ ಯುಗದಲ್ಲಿರುವಂತಹ ಖುಷಿ ಇಡೀ ಕಲ್ಪದಲ್ಲಿಯೇ ಇರೋದಿಲ್ಲ. ಕಾರಣವೇನು? ಪರಮಾತ್ಮನ ಮಿಲನದ ಖುಷಿ ಇಡೀ ಕಲ್ಪದಲ್ಲಿ ಈ ಸಮಯದಲ್ಲಿ ಮಾತ್ರ ಸಿಗ್ತದೆ. ಸಂಗಮ ಯುಗದ ಒಂದೊಂದು ದಿನ ಏನಾಗಿದೆ? ಖುಷಿಯೇ ಖುಷಿಯಾಗಿದೆ. ಖುಷಿ ಇದೆ ಅಲ್ಲವೇ? ಖುಷಿ ಇದೆ. ತಬ್ಬಿಬ್ಬಾಗೋದಿಲ್ಲ ತಾನೆ? ಪ್ರತಿ ದಿನವೂ ಉತ್ಸವವಾಗಿದೆ, ಯಾಕೆಂದರೆ ಉತ್ಸಾಹವಿದೆ. ತಮ್ಮ ಎಲ್ಲ ಸಹೋದರ ಸಹೋದರಿಯರನ್ನು ಪರಮಾತ್ಮ ತಂದೆಯ ಮಕ್ಕಳನ್ನಾಗಿ ಮಾಡಬೇಕು ಎನ್ನುವ ಉಮಂಗ ಇದೆ, ಉತ್ಸಾಹ ಇದೆ. ಹೇಗೆ ಸೇವೆಯ ಉಮಂಗ ಉತ್ಸಾಹವಿರುತ್ತದೆಯಲ್ಲವೇ? ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು ಎಂದು ಯೋಜನೆಗಳನ್ನು ಮಾಡಿಕೊಳ್ಳುತ್ತೀರಲ್ಲವೇ? ಏಕೆಂದರೆ ಯಾವುದಾದರೂ ಶ್ರೇಷ್ಠ ಪ್ರಾಪ್ತಿಗಳು ಇದೆ ಎಂದರೆ ಅದನ್ನು ಅನ್ಯರಿಗೆ ತಿಳಿಸದೇ ಇರಲು ಸಾಧ್ಯವಾಗೋದಿಲ್ಲ. ಇದೇ ಸಂಗಮ ಯುಗದ ಪ್ರಾಪ್ತಿ ಗೋಲ್ಡನ್ ಪ್ರಪಂಚದಲ್ಲಿಯೂ ಇರುವುದು.
ಈಗಿನ ಪುರುಷಾರ್ಥದ ಪ್ರಾರಬ್ಧ ಗೋಲ್ಡನ್ ಪ್ರಪಂಚವಾಗಿದೆ. ಅಂದಾಗ ಸಂಗಮ ಯುಗ ಇಷ್ಟವಾಗುತ್ತದೆಯೋ ಅಥವಾ ಸತ್ಯಯುಗ ಇಷ್ಟವಾಗುತ್ತದೆಯೋ? ಯಾವುದು ಇಷ್ಟವಾಗ್ತದೆ? ಸಂಗಮ ಯುಗವೇ ಚೆನ್ನಾಗಿದೆಯಲ್ಲವೇ? ಕೇವಲ ಮಧ್ಯ ಮಧ್ಯದಲ್ಲಿ ಮಾಯ ಬರ್ತದೆ. ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಗೊಂದಲಕ್ಕೊಳಗಾಗ್ತಾರೆ. ಕೆಲವು ಮಕ್ಕಳು ಸಹಯೋಗವನ್ನು ಪರಿಶ್ರಮ ಯೋಗವನ್ನಾಗಿ ಮಾಡ್ತಾರೆ. ಪರಿಶ್ರಮವಲ್ಲ, ಆದರೆ ಆ ತರಹ ಮಾಡ್ತಾರೆ. ವಾಸ್ತವದಲ್ಲಿ ಬಹಳ ಸಹಜವಾಗಿದೆ. ಪರಿಶ್ರಮವೆನಿಸುತ್ತದೆಯೇ? ಯಾರಿಗೆ ಪರಿಶ್ರಮ ಅನಿಸುತ್ತದೆ ಅವರ ಕೈ ಎತ್ತಿ. ಯಾವಾಗಲೂ ಅಲ್ಲ, ಕೆಲವೊಮ್ಮೆ ಪರಿಶ್ರಮವಾಗುತ್ತದೆಯೇ ಅಥವಾ ಸಹಜವೋ? ಯಾರು ಪರಿಶ್ರಮ ಯೋಗಿಗಳಾಗಿದ್ದೀರಿ ಅವರು ಕೈ ಎತ್ತಿರಿ. ಪರಿಶ್ರಮ ಎನಿಸುವವರು ಕೈ ಎತ್ತಿರಿ. ಮಾತೆಯರು ಪರಿಶ್ರಮ ಯೋಗಿಗಳಾಗಿದ್ದೀರೋ ಅಥವಾ ಸಹಜವಾಗುವುದೋ? ಯಾರಾದರೂ ಪರಿಶ್ರಮ ಯೋಗಿಗಳಿದ್ದೀರಾ? ಕೈ ಎತ್ತುವುದಿಲ್ಲ. ಇಡೀ ಸಭೆಯಲ್ಲಿ ಹೇಗೆ ಎತ್ತುತ್ತಾರೆ? ಎಲ್ಲ ಮಕ್ಕಳು ನನ್ನ ಬಾಬಾ ಎಂದು ನಶೆಯಿಂದ ಹೇಳ್ತಾರೆ. ನನ್ನ ಬಾಬಾ ಎಂದು ಹೇಳ್ತೀರಾ? ನನ್ನ ಬಾಬಾ ಆಗಿದ್ದಾರೆಯೋ ಅಥವಾ ದಾದಿಯರ ಬಾಬಾ ಆಗಿದ್ದಾರೆಯೋ? ನನ್ನ ಬಾಬಾ ಅಲ್ಲವೇ? ಪ್ರತಿಯೊಬ್ಬರೂ ಹೇಳ್ತಾರೆ ಮೊದಲು ನನ್ನವರು ಎಂದು. ಈ ರೀತಿ ಇದೆಯೇ? ಈ ಸಿಂಧಿಗಳು ಎಲ್ಲರೂ ಕುಳಿತಿದ್ದಾರಲ್ಲವೇ? ತಂದೆ ನನ್ನ ಬಾಬಾ ಆಗಿದ್ದಾರೆಯೋ ಅಥವಾ ಜಾನಕಿ ದಾದಿಯವರ ಬಾಬಾ ಆಗಿದ್ದಾರೆಯೋ? ಪ್ರಕಾಶ್ಮಣಿ ದಾದಿಯವರ ತಂದೆಯೇ? ಯಾರ ತಂದೆಯಾಗಿದ್ದಾರೆ? ನನ್ನ ಬಾಬಾ ಆಗಿದ್ದಾರೆಯೇ? ಇಡೀ ದಿನದಲ್ಲಿ ಏನು ನೆನಪಿರ್ತದೆ? ತಂದೆ ತಿಳಿಸ್ತಾರೆ, ಬಹಳ ಸಹಜ ಯುಕ್ತಿಯಾಗಿದೆ. ಎಷ್ಟು ಬಾರಿ ನನ್ನದು ನನ್ನದು ಎಂದು ಹೇಳ್ತೀರಿ? ಇಡೀ ದಿನದಲ್ಲಿ ಎಷ್ಟು ಬಾರಿ ನನ್ನ ನನ್ನದು? ಬಾಪ್ದಾದಾರವರು ಯಾವ ಹೊಸ ಶಬ್ದವನ್ನು ಕೊಡೋದಿಲ್ಲ. ಯಾವುದನ್ನು ನನ್ನ ಕಾರ್ಯದಲ್ಲಿ ತರ್ತೀರಿ, ನಾನು ಮತ್ತು ನನ್ನದು ಎಂದು. ಅಂದಾಗ ನಾನು ಯಾರು ಮತ್ತು ನನ್ನವರು ಯಾರು? ಕೆಲವು ಮಕ್ಕಳು ಪರಿಶ್ರಮ ಪುರುಷಾರ್ಥವನ್ನು ಏಕೆ ಮಾಡ್ತಾರೆ? ಬಿಂದು ಸಮೀಪಕ್ಕೆ ಬಂದು ಬಿಡಲಿ ಎಂದು ಕೇವಲ ಯೋಚಿಸ್ತಾರೆ. ಬಿಂದು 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 ಮತ್ತು ಬಿಂದು ಜಾರಿ ಹೋಗ್ತದೆ. ಬಿಂದುವಂತೂ ಇದೆ, ಆದರೆ ಯಾವ ಬಿಂದು? ನಾನು ಯಾರಾಗಿದ್ದೇನೆ? ತಮ್ಮ ಈ ಸ್ವಮಾನವನ್ನು ಸ್ಥಿತಿಯಲ್ಲಿ ತಂದಾಗ ರಮಣೀಕ ಪುರುಷಾರ್ಥವಾಗ್ತದೆ. ಕೇವಲ ಜ್ಯೋತಿರ್ಬಿಂದು ಎಂದು ಹೇಳುತ್ತೀರೆಂದರೆ ಪರಿಶ್ರಮವಾಗ್ತದೆ. ಸಹಜ ಪುರುಷಾರ್ಥ, ಮೋಜಿನ ಪುರುಷಾರ್ಥವನ್ನು ಮಾಡಿ. ಈ ಹೊಸ ವರ್ಷದಲ್ಲಿ ಪುರುಷಾರ್ಥವೂ ಶ್ರೇಷ್ಠವಾಗಿರಲಿ. ಆದರೆ ಶ್ರೇಷ್ಠತೆಯ ಜೊತೆಗೆ ಮೊದಲು ಸಹಜವೂ ಆಗಿರಬೇಕು, ಶ್ರೇಷ್ಠವೂ ಆಗಿರಬೇಕು. ಈ ರೀತಿ ಇರಲು ಸಾಧ್ಯವೇ? ಎರಡೂ ಜೊತೆ ಇರುವುದು ಸಾಧ್ಯವಾಗುತ್ತದೆಯೇ? ಡಬಲ್ ವಿದೇಶಿಯರು ಹೇಳಿ ಆಗುತ್ತದೆಯೇ? ಬಾಪ್ದಾದ ನೋಡ್ತಾರೆ. ಬಾಪ್ತಾದರವರಂತೂ ಪರಿಶೀಲನೆ ಮಾಡ್ತಾ ಇರುತ್ತಾರಲ್ಲವೇ? ಅಂದ ಮೇಲೆ ಪರಿಶ್ರಮ ಯೋಗಿಗಳ್ಯಾರು, ಯಾರ್ಯಾರಾಗ್ತಾರೆ? ಸಹಜ ಯೋಗಿಯ ಅರ್ಥ ಆಲಸ್ಯದ ಪುರುಷಾರ್ಥವಲ್ಲ, ಶ್ರೇಷ್ಠವೂ ಆಗಿರಬೇಕು ಮತ್ತು ಸಹಜವೂ ಆಗಿರಬೇಕು. ಅಂದಾಗ ಪಾಂಡವರು ಸಹಜ ಯೋಗಿಗಳಾಗಿದ್ದೀರಾ? ಸಹಜ ಯೋಗಿಗಳು ಯಾರಿದ್ದೀರಿ ಅವರು ಕೈ ಎತ್ತಿ.
ದೂರದರ್ಶನದಲ್ಲಿ ಬರ್ತಾ ಇದೆ, ಅದನ್ನು ನೋಡ್ತಾರೆ. ಶುಭಾಶಯಗಳು. ಈ ವರ್ಷದಲ್ಲಿ ಯಾರ ಮುಂದೆಯೂ ಯಾವುದೇ ಪರಿಶ್ರಮಕ್ಕೆ ಬರುವುದಿಲ್ಲ, ಏಕೆಂದರೆ ಸಹಜ ಯೋಗಿಗಳಾಗಿದ್ದೀರಿ. ಆದ್ದರಿಂದ ಆಲಸ್ಯದಲ್ಲಿ ಬರಬೇಡಿ. ಸಮಯ ಪ್ರಮಾಣ ಈ ಹೊಸ ವರ್ಷದಲ್ಲಿ ಎಲ್ಲರೂ ವಿಶೇಷವಾಗಿ ಈ ಲಕ್ಷ್ಯವಿಟ್ಟುಕೊಳ್ಳಬೇಕು. ಯಾವುದೆಲ್ಲ ಖಜಾನೆಗಳು ಪ್ರಾಪ್ತಿಯಾಗಿದೆ, ಸಮಯ, ಸಂಕಲ್ಪ, ಗುಣ, ಜ್ಞಾನ, ಶಕ್ತಿಗಳಿವೆ. ಎಲ್ಲದಕ್ಕಿಂತ ದೊಡ್ಡ ದೊಡ್ಡ ಖಜಾನೆ ಸಂಕಲ್ಪವಾಗಿದೆ. ಶ್ರೇಷ್ಠ ಸಂಕಲ್ಪ, ಶುದ್ಧ ಸಂಕಲ್ಪ. ಈ ಎಲ್ಲ ಖಜಾನೆಗಳನ್ನು ಪ್ರತಿದಿನ ಸಫಲ ಮಾಡಬೇಕಾಗಿದೆ. ಜಾಸ್ತಿ ಹಂಚಿ, ದಾತನ ಮಕ್ಕಳು ಮಾಸ್ಟರ್ ದಾತನಾಗಿ ಹೆಚ್ಚಿನದಾಗಿ ಹಂಚಿ. ಏಕೆ? ಸಫಲ ಮಾಡುವುದು ಎಂದರೆ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಆದ್ದರಿಂದ ಈ ವರ್ಷ ಇದೇ ವಿಶೇಷತೆಯನ್ನು ಸದಾ ಸ್ಥಿರವಾಗಿಟ್ಟುಕೊಳ್ಳುವುದು. ಸಫಲ ಮಾಡಬೇಕಾಗಿದೆ ಮತ್ತು ಸಫಲತೆ ಆಗಿಯೇ ಇದೆ. ಎಲ್ಲರೂ ಹೇಳುತ್ತೀರಲ್ಲವೇ, ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂದು. ಅಧಿಕಾರವಾಗಿದೆಯೇ? ಸಫಲ ಮಾಡಿ ಮತ್ತು ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳಿ. ಯಾವುದೇ ಕಾರ್ಯವನ್ನು ಮಾಡಿ ಒಂದಲ್ಲ ಒಂದು ಖಜಾನೆಯನ್ನು ಸಫಲ ಮಾಡಿಕೊಳ್ತಾ ಹೋಗಿ ಹಾಗೂ ಸಫಲತೆಯ ಅನುಭವವನ್ನು ಮಾಡ್ತಾ ನಡೀರಿ. ಯೋಚಿಸಿ, ಸಫಲತೆಯ ಅಧಿಕಾರ ತಾವು ಬ್ರಾಹ್ಮಣ ಆತ್ಮಗಳ ವಿನಃ ಮತ್ಯಾರ ಅಧಿಕಾರವಾಗಲು ಸಾಧ್ಯ? ಏಕೆ? ಏಕೆಂದರೆ ತಂದೆ ತಮಗೆ ಸಫಲತಾ ಭವದ ವರದಾನ ಕೊಟ್ಟಿದ್ದಾರೆ. ಬಾಪ್ದಾದ ಸದಾ ಹೇಳ್ತಾರೆ, ಒಬ್ಬೊಬ್ಬ ಬ್ರಾಹ್ಮಣ ಆತ್ಮ ಸಫಲತೆಯ ನಕ್ಷತ್ರವಾಗಿದ್ದೀರಿ, ಸಫಲತಾ ಸ್ವರೂಪರಾಗಿದ್ದೀರಿ. ಸಫಲತೆಯ ನಕ್ಷತ್ರ ಆಗಿದ್ದೀರಾ ಅಥವಾ ಪರಿಶ್ರಮದ ನಕ್ಷತ್ರಗಳಾಗಿದ್ದೀರಾ? ಬಾಪ್ದಾದ ಎಲ್ಲ ಮಕ್ಕಳನ್ನು ಸಫಲತೆಯ ನಕ್ಷತ್ರಗಳ ರೂಪದಲ್ಲಿ ನೋಡ್ತಾರೆ. ನೆನಪಿದೆಯೇ, ಬ್ರಹ್ಮ ತಂದೆ ಆದಿಯಲ್ಲಿ ಎಷ್ಟು ಸಮಯದಲ್ಲಿ ಎಲ್ಲವನ್ನೂ ಸಫಲ ಮಾಡಿದರು? ಅಂತ್ಯದ ತನಕ ತಮ್ಮ ಸಮಯವನ್ನು ಸಫಲ ಮಾಡಿದರು. ಭಲೆ ಕರ್ಮಾತೀತರೂ ಆಗಿಬಿಟ್ಟರು, ಆದರೂ ಸಹ ಎಷ್ಟೊಂದು ಪತ್ರಗಳನ್ನು ಬರೆದರು. ಸಮಯವನ್ನು ಸಫಲ ಮಾಡಿದರಲ್ಲವೇ? ಕೊನೆಯ ದಿನವೂ ಸಹ ಮುಖದಿಂದ ಮಹಾವಾಕ್ಯಗಳನ್ನು ಉಚ್ಚಾರಣೆ ಮಾಡಿದರು. ಕೊನೆಯ ದಿನದ ತನಕ ಎಲ್ಲವನ್ನೂ ಸಫಲ ಮಾಡಿದರು. ಆದ್ದರಿಂದಲೇ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡರು. ಆದ್ದರಿಂದ ಫಾಲೋ ಫಾದರ್. ವಾಸ್ತವದಲ್ಲಿ ಸಂಗಮಯುಗದ ಒಂದೊಂದು ಸಂಕಲ್ಪ, ಒಂದೊಂದು ಸೆಕೆಂಡ್ ಸಮಯ ಸಫಲ ಮಾಡುವುದೇ ಸಫಲತಾ ಮೂರ್ತಿಗಳಾಗುವುದಾಗಿದೆ. ಎಲ್ಲರೂ ನಿಶ್ಚಯದಿಂದ ಹೇಳುತ್ತೀರಲ್ಲವೇ, ಬ್ರಹ್ಮ ತಂದೆಯ ಜೊತೆ ನಮಗೆ ಬಹಳ ಪ್ರೀತಿ ಇದೆ. ಅಂದಮೇಲೆ ಪ್ರೀತಿಯ ಗುರುತಾಗಿದೆ. ಯಾವುದು ತಂದೆಗೆ ಪ್ರಿಯವಾಗಿತ್ತೋ ಅದು ಮಕ್ಕಳಿಗೂ ಪ್ರಿಯವಾಗಬೇಕು. ಸಮಯ, ಸಂಕಲ್ಪ ಮತ್ತು ಸರ್ವ ಖಜಾನೆಗಳು ಸಫಲವಾಗಲಿ, ವ್ಯರ್ಥವಾಗದಿರಲಿ. ಪ್ರೀತಿಯ ಗುರುತು ಫಾಲೋ ಫಾದರ್ ಆಗಿದೆ. ಅಂದರೆ ತಂದೆಯನ್ನು ಅನುಕರಣೆ ಮಾಡುವುದಾಗಿದೆ. ಬ್ರಹ್ಮ ತಂದೆ ಯಾವ ವಿಶೇಷತೆಯನ್ನು ತೋರಿಸಿದರು? ಏನನ್ನು ಯೋಚಿಸಿದರೋ ಅದನ್ನು ಸೆಕೆಂಡಿನಲ್ಲಿ ಮಾಡಿದರು. ಕೇವಲ ಯೋಚಿಸಲಿಲ್ಲ, ಕೇವಲ ಯೋಜನೆನೂ ಮಾಡಲಿಲ್ಲ, ಆದರೆ ಅದನ್ನು ಪ್ರತ್ಯಕ್ಷದಲ್ಲಿ ಮಾಡಿ ತೋರಿಸಿದರು. ಅಂದಾಗ ಈ ರೀತಿ ಇದ್ದೀರಾ? ಫಾಲೋ ಮಾಡುವವರಾಗಿದ್ದೀರಲ್ಲವೇ? ಒಳ್ಳೆಯದು. ಇಂದು ಹೊಸ ವರ್ಷ ಆಚರಿಸಲು ಅನೇಕರು ಬಂದಿದ್ದೀರಿ, ಒಳ್ಳೆಯದು. ಒಂದು ವೇಳೆ ಹಾಲ್ ಚಿಕ್ಕದಾದರೂ ಹೃದಯವಂತೂ ದೊಡ್ಡದಾಗಿದೆ. ಕ್ರಮ ನೋಡಿ ಹೃದಯ ದೊಡ್ಡದಾಗಿರೋದರಿಂದ ಸಮಾವೇಶ ಆಗಿದ್ದೀರಲ್ಲವೇ? ಇಂದು ಸಭೆಯಲ್ಲಿ 18-19 ಸಾವಿರ ಸಹೋದರ ಸಹೋದರಿಯರು ಕುಳಿತಿದ್ದಾರೆ. ಎಲ್ಲರೂ ಹೊರಗಡೆ ಕುಳಿತಿದ್ದರೂ ಕೇಳುತ್ತಿದ್ದೀರಲ್ಲವೇ? ಹೊರಗಡೆ ಕುಳಿತುಕೊಂಡಿರುವವರು ಕೇಳುತ್ತಿದ್ದಾರೆ, ಅವರಂತೂ ಕಾಣಿಸುತ್ತಿಲ್ಲ. ಬಾಪ್ದಾದಾರವರು ಕೇಳಿದರು, ವಿದೇಶದಲ್ಲಿ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆಸ್ಟ್ರೇಲಿಯಾದವರು 12 ಗಂಟೆಯವರೆಗೆ ಕುಳಿತುಕೊಳ್ತಾರೆ. ರಾತ್ರಿ 12 ಗಂಟೆಯವರೆಗೆ ಕುಳಿತುಕೊಳ್ತಾರೆ ಮತ್ತು ಅಮೃತ ವೇಳೆ 4 ಗಂಟೆಗೆ ಏಳ್ತಾರೆ. ಆದ್ದರಿಂದ ಬಾಪ್ದಾದಾರವರು ಇಂದು ಆಸ್ಟ್ರೇಲಿಯಾವನ್ನು ನೆನಪು ಮಾಡಿದರು. ಆಸ್ಟ್ರೇಲಿಯಾದವರು ಕೇಳ್ತಿದ್ದಾರೆ, ಇಲ್ಲಿ ಯಾರು ಆಸ್ಟ್ರೇಲಿಯಾದವರಿದ್ದೀರಿ ಅವರು ಕೈ ಎತ್ತಿ. ತ್ರಿಮೂರ್ತಿ ಶುಭಾಶಯಗಳು ಮೊದಲು ಆಸ್ಟ್ರೇಲಿಯಾದವರಿಗೆ, ನಂತರ ಎಲ್ಲರಿಗೆ. ಈ ವರ್ಷದ ಲಕ್ಷ್ಯವಂತೂ ತಿಳಿಸಲಾಯಿತು. ಸಫಲ ಮಾಡಿಕೊಳ್ಳಿ, ಸಫಲತೆಯಂತೂ ಆಗಿಯೇ ಇದೆ. ಇವನ್ನು ಎಲ್ಲರೂ ಪಕ್ಕಾ ಮಾಡಿಕೊಂಡಿರ? ಸಫಲ ಮಾಡಬೇಕಾಗಿದೆ, ವ್ಯರ್ಥವಲ್ಲ. ಸಂಗಮ ಯುಗ ಸಮರ್ಥ ಯುಗವಾಗಿದೆ, ಸಫಲತೆಯ ಯುಗವಾಗಿದೆ, ವ್ಯರ್ಥದ್ದಲ್ಲ. 63 ಜನ್ಮಗಳು ವ್ಯರ್ಥವಾಗಿ ಸಮಾಪ್ತಿಯಾಯಿತು. ಈಗ ಈ ಚಿಕ್ಕ ಯುಗ ಸಫಲ ಮಾಡಿಕೊಳ್ಳುವ ಯುಗವಾಗಿದೆ. ಒಂದು ವೇಳೆ ಸಮಯ ಸಫಲ ಮಾಡಿಕೊಳ್ಳುತ್ತೀರೆಂದರೆ ಭವಿಷ್ಯದಲ್ಲಿಯೂ ಅರ್ಧಕಲ್ಪದ ಪೂರ್ಣ ಸಮಯ ರಾಜ್ಯಾಧಿಕಾರಿಗಳಾಗ್ತೀರಿ. ಒಂದು ವೇಳೆ ಕೆಲವೊಮ್ಮೆ ಸಫಲ ಮಾಡಿಕೊಳ್ಳುತ್ತೀರೆಂದರೆ ರಾಜ್ಯಾಧಿಕಾರಿಗಳೂ ಸಹ ಕೆಲವೊಮ್ಮೆ ಆಗುವಿರಿ. ಸಮಯದ ಸಫಲತೆಯ ಪ್ರಾರಬ್ಧ ಇದಾಗಿದೆ. ಶ್ವಾಸವನ್ನು ಸಫಲ ಮಾಡಿಕೊಳ್ಳುತ್ತಿದ್ದೀರೆಂದರೆ 21 ಜನ್ಮಗಳು ಆರೋಗ್ಯವಾಗಿರುತ್ತೀರಿ. ನಡೆಯುತ್ತಾ ನಡೆಯುತ್ತಾ ಹೃದಯಘಾತವಾಗುವುದಿಲ್ಲ. ಕೆಲವರ ಹೃದಯ ಬಡಿತ ನಿಂತು ಹೋಗ್ತದೆ, ಕೆಲವರ ನಾಳಗಳು ನಿಂತು ಹೋಗ್ತವೆ. ಆದರೆ ಶ್ವಾಸವನ್ನು ಸಫಲ ಮಾಡಿಕೊಂಡಾಗ ಇವೆಲ್ಲವೂ ಆಗೋದಿಲ್ಲ. ಜ್ಞಾನದ ಖಜಾನೆಯನ್ನು ಸಫಲ ಮಾಡಿಕೊಳ್ಳುತ್ತೀರೆಂದರೆ ಜ್ಞಾನದ ಅರ್ಥ ತಿಳುವಳಿಕೆಯಾಗಿದೆ. ಸತ್ಯಯುಗದಲ್ಲಿ ಇಷ್ಟೊಂದು ಬುದ್ಧಿವಂತರಾಗ್ತೀರಿ, ಅಲ್ಲಿ ನಿಮಗೆ ಯಾವುದೇ ಮಂತ್ರಿಗಳ ಅವಶ್ಯಕತೆ ಇರೋದಿಲ್ಲ. ಇಂದಿನ ಕಾಲದಲ್ಲಂತೂ ನೋಡಿ, ಶ್ರಾವಣ ಮಾಸವನ್ನು ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಿದ್ದಂತೆಯೇ ಮೊದಲು ಮಂತ್ರಿಮಂಡಲವನ್ನು ರಚಿಸ್ತಾರೆ. ಅಲ್ಲಿ ಜೊತೆಗಾರರಿರ್ತಾರೆ, ಆದರೆ ಮಂತ್ರಿಗಳಿರೋದಿಲ್ಲ. ರಾಯಲ್ ಪರಿವಾರದವರು ಪ್ರತಿಯೊಂದು ದರ್ಬಾರಿನಲ್ಲಿ ಕುಳಿತುಕೊಳ್ಳುವ ಕಿರೀಟಧಾರಿಗಳಾಗಿರ್ತಾರೆ. ರಾಯಲ್ ಪರಿವಾರದವರೇನು ಕಡಿಮೆಯಲ್ಲ, ಭಲೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳದೇ ಇರಬಹುದು, ಆದರೆ ಪದವಿ ಒಂದೇ ರೀತಿ ಇರ್ತದೆ. ಅದರಿಂದ ಸಿಂಹಾಸನಾಧಿಕಾರಿಗಳು ಕೆಲವರಷ್ಟೇ ಆಗ್ತಾರೆ ಎಂದು ಯೋಚಿಸಬೇಡಿ. ತಾವೆಲ್ಲರೂ ಸಹ ರಾಜ ದರ್ಬಾರಿನಲ್ಲಿ ರಾಜ್ಯಾಧಿಕಾರಿಗಳ ರೂಪದಲ್ಲಿರ್ತೀರಿ. ತಮ್ಮ ತಲೆಯ ಮೇಲೂ ಕಿರೀಟವಿರ್ತದೆ ಮತ್ತು ತಮಗೆ ಪೂರ್ಣ ಅಧಿಕಾರವಿರ್ತದೆ. ಅಂದ ಮೇಲೆ ಏನಾಗ್ತೀರಿ? ನಂಬರ್ 1 ಆಗ್ತೀರಾ ಅಥವಾ ನಂಬರ್ ವಾರ್ ಆಗ್ತೀರಾ? ಅಂದಾಗ ಏನು ಮಾಡಬೇಕಾಗ್ತದೆ ಎಂದು ಗೊತ್ತಿದೆಯೇ? ಸಾಹಸ ತೋರಿಸಿದ್ದೀರಿ, ಇದು ತುಂಬ ಚೆನ್ನಾಗಿದೆ. ಆದರೆ ನಂಬರ್ 1 ಆಗೋದಕ್ಕೋಸ್ಕರ ಮೊದಲು ವಿನ್ ಆಗಬೇಕಾಗಿದೆ. ಮಾಡುತ್ತಿದ್ದೀರಲ್ಲವೇ? ಮಾಡ್ತೇವೆ ಎಂದು ಹೇಳಬಾರದು, ಮಾಡುತ್ತಿದ್ದೇವೆ. ಅನ್ಯರು ಕೇಳ್ತಿದ್ದಾರೆ ಎಂದು ಕೇಳಿದಿರಿ. ಬ್ರಹ್ಮರವರ ಸಿಂಧನ ಹಳೆಯ ಜೊತೆಗಾರರು ಅನೇಕರು ಬಂದಿದ್ದಾರೆ. ಅವರು ಕೈ ಎತ್ತಿ, ಹಿಂದಿಯವರಲ್ಲ ಸಿಂಧಿಯವರು. ಮಕ್ಕಳೇ ಹೇಳಿ, ಪರಿವಾರಕ್ಕೆ ಪರಿವಾರವೇ ಬಂದಿದ್ದೀರಿ, ಒಳ್ಳೆಯದು. ಯಾವುದಾದರೂ ಚಮತ್ಕಾರ ಮಾಡಿ ತೋರಿಸುವಿರಲ್ಲವೇ? ಏನನ್ನು ತೋರಿಸ್ತೀರಿ? ಸಂದೇಶ ಕೊಡ್ತೇವೆ, ಅದನ್ನಂತೂ ಮಾಡುತ್ತಲೇ ಇದ್ದೀರಿ. ಒಳ್ಳೆಯದು. 38 ಜನ ಬಂದಿದ್ದೀರಿ, ಅದರಿಂದ ಏನು ಕಮಾಲ್ ಮಾಡ್ತೀರಿ? ಹೋಗಲಿ, ಹೆಚ್ಚಿಗೆ ಹೇಳೋದಿಲ್ಲ, ಚಿಕ್ಕ ಮಾತನ್ನು ಹೇಳ್ತಾರೆ. ಮಾಡಲು ತಯಾರಿದ್ದೀರಾ? ಮಕ್ಕಳು ಕಮಾಲ್ ಮಾಡುತ್ತಿದ್ದೀರಲ್ಲವೇ? ಪದಮ 35 ಲಕ್ಷ ಆತ್ಮಗಳನ್ನು ತಯಾರು ಮಾಡ್ತೇವೆ ಎಂದು ಮಕ್ಕಳು ಹೇಳಿದರು. ಪದಮ ಗುಣದಷ್ಟು ಶುಭಾಶಯಗಳು. ತಾವಂತೂ ದೊಡ್ಡ ಮಾತನ್ನು ಹೇಳಿದಿರಿ, ಆದರೆ ಬಾಪ್ದಾದ ಚಿಕ್ಕ ಮಾತನ್ನು ಹೇಳ್ತಾರೆ. ಒಬ್ಬೊಬ್ಬರನ್ನೂ ಕರೆತನ್ನಿ. ಮಕ್ಕಳಾಗಿದ್ದೀರಿ, ಮಕ್ಕಳನ್ನು ಕರೆತನ್ನಿ. ಮಾತೆಯರು ಸಹೋದರರನ್ನು ಅಥವಾ ಸಹೋದರಿಯರನ್ನು ಕರೆದುಕೊಂಡು ಬನ್ನಿ. ಒಂದು ವೇಳೆ ಒಬ್ಬೊಬ್ಬರನ್ನು ಕರೆತರಬೇಕು, ಆದರೆ ಒಬ್ಬೊಬ್ಬರನ್ನು ಕರೆತರಬೇಕು. ಈ ಗ್ರೂಪನ್ನು ನೋಡಿ ತಾವು ಇವರಿಗೆ ಮಾರ್ಗದರ್ಶನವನ್ನು ಕೊಡಬೇಕು. ಮುಂದಿನ ವರ್ಷಕ್ಕೆ ಕರೆದುಕೊಂಡೇ ಬರಬೇಕು. ಡಬಲ್ ಗ್ರೂಪನ್ನು ಕರೆದುಕೊಂಡು ಬರಬೇಕು. ಬಾಪ್ತಾದರವರು ಇದನ್ನೇ ಇಚ್ಛಿಸ್ತಾರೆ. ಎಲ್ಲಿಂದ ಆದಿಯಾಯಿತೋ ಅಲ್ಲಿಂದಲೇ ಪ್ರತ್ಯಕ್ಷವಾಗಬೇಕಾಗಿದೆ. ದಯೆ ಬರುತ್ತದೆಯಲ್ಲವೇ? ಬ್ರಹ್ಮ ತಂದೆಯ ದೇಶದ ನಿವಾಸಿಗಳಾಗಿದ್ದೀರಿ ಅಂದಾಗ ದೇಶವಾಸಿಗಳೊಂದಿಗೆ ಪ್ರೀತಿ ಇರ್ತದೆ. ತಮ್ಮ ಬಳಿ ಬಹಳ ಖಜಾನೆಗಳಿವೆ. ಗುಣಗಳ ಖಜಾನೆ ಎಷ್ಟೊಂದು ದೊಡ್ಡದಿದೆ, ಶಕ್ತಿಗಳ ಖಜಾನೆ ಎಷ್ಟೊಂದು ದೊಡ್ಡದಿದೆ. ಅದರಿಂದ ಗುಣದಾನ, ಶಕ್ತಿಗಳ ದಾನ ಮಾಡೋದರಿಂದ ಮಾಸ್ಟರ್ ದಾತರಾಗಿ ಯಾರೇ ಬರಲಿ, ಭಲೆ ಸಂಬಂಧಗಳಲ್ಲಿ ಬರಲಿ, ಸಂಪರ್ಕದಲ್ಲಾದರೂ ಬರಲಿ, ಆದರೆ ಅವರಿಗೆ ಒಂದಲ್ಲ ಒಂದು ಗುಣ ಅಥವಾ ಶಕ್ತಿಯ ಕೊಡುಗೆಯನ್ನು ಕೊಡಬೇಕು. ಯಾರೂ ಸಹ ಖಾಲಿ ಕೈಯಲ್ಲಿ ಹೋಗಬಾರದು. ಮತ್ತೇನೂ ಇಲ್ಲದಿದ್ದರೂ ಸಹ ತಂದೆಯ ಸಂದೇಶದ ಮಧುರ ಮಾತುಗಳ ಕೊಡುಗೆಯನ್ನು ಕೊಡಬೇಕು.
ಜಗತ್ತಿನವರಂತೂ ಯಾವುದೇ ಉತ್ಸವವಾಗ್ತದೆ ಎಂದರೆ ಒಬ್ಬರು ಇನ್ನೊಬ್ಬರಿಗೆ ಬಾಯಿಯನ್ನು ಸಿಹಿ ಮಾಡಿಸ್ತಾರೆ. ಆದರೆ ಬಾಪ್ದಾದಾರವರು ತಿಳಿಸ್ತಾರೆ, ಬಾಯಿಯನ್ನು ಸಿಹಿ ಮಾಡಿಸಲೇಬೇಕಾಗಿದೆ. ಆದರೆ ಅದರ ಜೊತೆಗೆ ತಮ್ಮ ಮಧುರ ಮುಖವನ್ನು ತೋರಿಸಬೇಕಾಗಿದೆ. ಕೇವಲ ಬಾಯಿ ಮಧುರವಲ್ಲ, ಮುಖವೂ ಸಹ ಮಧುರ. ಇಷ್ಟೊಂದು ಮಧುರತೆ ಜಮಾ ಆಗಿದೆಯಲ್ಲವೇ? ಇದನ್ನು ಹಂಚಿದರೂ ಸಹ ಸಂಪನ್ನವಾಗಿರಿ. ಮತ್ತು ಈ ಖಜಾನೆಯಂತೂ ಎಷ್ಟು ಹಂಚುತ್ತೀರೋ ಅಷ್ಟು ವೃದ್ಧಿಯಾಗ್ತದೆ, ಕಡಿಮೆ ಆಗೋದಿಲ್ಲ. ಆದ್ದರಿಂದ ಈ ವರ್ಷದಲ್ಲಿ ನೋಟ್ ಮಾಡಿಕೊಳ್ಳಬೇಕು, ಯಾವುದೇ ಆತ್ಮ ಬರಲಿ ಅವರಿಗೆ ಏನನ್ನಾದರೂ ಕೊಟ್ಟಿದ್ದೇವೆಯೇ? ಒಂದು ವೇಳೆ ಕೇಳುವಂಥವರಲ್ಲ ಎಂದರೆ ಮಧುರ ಶಕ್ತಿಶಾಲಿ ದೃಷ್ಟಿಯನ್ನು ಕೊಡುವುದು, ಆದರೆ ಅವಶ್ಯವಾಗಿ ಕೊಡಲೇಬೇಕಾಗಿದೆ, ಖಾಲಿಯಾಗಿ ಹೋಗಬಾರದು. ಇದಂತೂ ಸಹಜವಾಗಿದೆಯಲ್ಲವೇ ಅಥವಾ ಪರಿಶ್ರಮವಾಗಿದೆಯೇ? ಒಳ್ಳೆಯದು. ಒಂದು ಸೆಕೆಂಡಿನಲ್ಲಿ ಮನಸ್ಸಿನ ವ್ಯಾಯಾಮ ನೆನಪಿದೆಯೇ? ಪ್ರತಿಯೊಬ್ಬರೂ ಇಡೀ ದಿನದಲ್ಲಿ ಎಷ್ಟು ಬಾರಿ ಈ ವ್ಯಾಯಾಮವನ್ನು ಮಾಡ್ತೀರಿ? ಈ ಮನಸ್ಸಿನ ವ್ಯಾಯಾಮ ಎಷ್ಟು ಬಾರಿ ಮಾಡುತ್ತೀರೋ ಅಷ್ಟು ಬಾರಿ ಸಹಜ ಯೋಗಿ, ಸರಳ ಯೋಗಿ ಆಗ್ತೀರಿ. ಒಂದು ಕಡೆ ಮನಸ್ಸಿನ ಸೇವೆ, ಇನ್ನೊಂದು ಕಡೆ ಮನಸ್ಸಿನ ವ್ಯಾಯಾಮ. ಈಗೀಗ ನಿರಾಕಾರಿ, ಈಗೀಗ ಫರಿಷ್ಠ. ಬ್ರಹ್ಮ ತಂದೆ ತಾವು ಫರಿಷ್ಠೆಗಳನ್ನು ಆಹ್ವಾನ ಮಾಡ್ತಿದ್ದಾರೆ. ಫರಿಷ್ಠೆಗಳಾಗಿ ಬ್ರಹ್ಮ ತಂದೆಯ ಜೊತೆಗೆ ತಮ್ಮ ಮನೆಗೆ ನಿರಾಕಾರ ರೂಪದಲ್ಲಿ ಹೋಗಬೇಕು, ನಂತರ ದೇವತೆಗಳಾಗಬೇಕು. ಒಳ್ಳೆಯದು. ನಾಲ್ಕಾರು ಕಡೆಯಿಂದ ಬಹಳ ಬಹಳ ಸವಿ ನೆನಪು ಕಾರ್ಡಿನ ರೂಪದಲ್ಲಾಗಲಿ ಪತ್ರದ ರೂಪದಲ್ಲಾಗಲಿ ಬಾಪ್ದಾದಾರವರ ಹತ್ತಿರ ತಲುಪಿದೆ. ಬಾಪ್ದಾದಾರವರಿಗೆ ಗೊತ್ತಿದೆ, ಪ್ರತಿಯೊಂದು ಮಗು ಇದನ್ನೇ ಯೋಚಿಸ್ತದೆ, ನನ್ನ ನೆನಪು ತಂದೆಗೆ ಕೊಡಬೇಕು ಎಂದು. ಆದರೆ ಸಿಕ್ಕಿದೆ ಸವಿ ನೆನಪನ್ನು ಕೊಡುವಂತಹ ಮುದ್ದಿನ ಮಕ್ಕಳು ಬಾಪ್ದಾದಾರವರ ಮುಂದೆ ಇದ್ದಾರೆ. ಆದ್ದರಿಂದ ಬಾಪ್ದಾದಾರವರು ಹೇಳ್ತಾರೆ, ಪ್ರತಿಯೊಂದು ಮಗು ತಮ್ಮ ತಮ್ಮ ಹೆಸರಿನಲ್ಲಿ ಶುಭಾಶಯಗಳು ಮತ್ತು ಮನಸ್ಸಿನ ಆಶೀರ್ವಾದಗಳನ್ನು ಸ್ವೀಕಾರ ಮಾಡಿ. ತಮ್ಮೆಲ್ಲರಿಗೂ ಸಹ ಹೊಸ ಜೀವನ, ಹೊಸ ಯುಗ ಮತ್ತು ಹೊಸ ವರ್ಷದ ತುಂಬ ತುಂಬ ಪದುಮ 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 ಗುಣದಷ್ಟು ಶುಭಾಶಯಗಳು ಮತ್ತು ಮನಸ್ಸಿನ ಆಶೀರ್ವಾದಗಳು, ಸವಿ ನೆನಪು ಮತ್ತು ನಮಸ್ತೆ. ಬಾಪ್ದಾದಾರವರು ಎಲ್ಲ ಮಕ್ಕಳಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೊಟ್ಟರು. ನಾಲ್ಕು ಕಡೆಯ ಅತಿ ಮಧುರ ಅತಿ ಪ್ರಿಯ ಮಕ್ಕಳಿಗೆ ಪದುಮ ಪದುಮ ಗುಣದಷ್ಟು ಹೊಸ ವರ್ಷದ ಶುಭಾಶಯಗಳು. ಈ ಯಾವ ಗಳಿಗೆಯಲ್ಲಿ ಕಳೆದು ಹೋಯಿತು ಅದು ವಿದಾಯಿಯಾಯಿತು ಮತ್ತು ಶುಭಾಶಯದ ಗಳಿಗೆ ಆಯಿತು. ಒಂದು ವೇಳೆ ಬೀಳ್ಕೊಡುಗೆಯನ್ನು ಕೊಡಬೇಕಾಗಿದೆ, ಒಂದು ಕಡೆ ಬೀಳ್ಕೊಡುಗೆಯನ್ನು ಕೊಡಬೇಕಾಗಿದೆ. ಯಾರು ತಮ್ಮಲ್ಲಿ ಸಂಪನ್ನರಾಗುವುದರಲ್ಲಿ ಕಡಿಮೆಯ ಅನುಭವ ಮಾಡ್ತೀರಿ ಅದಕ್ಕೆ ವಿದಾಯ.
ಸದಾಕಾಲಕ್ಕೋಸ್ಕರ ಬೀಳ್ಕೊಡುಗೆಯನ್ನು ಕೊಡುವುದು ಮತ್ತು ಮುಂದೆ ಹಾರುವುದಕ್ಕೋಸ್ಕರ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಒಳ್ಳೆಯದು. ತಂದೆಗೂ ಸಹ ಅನಂತ ಅನಂತ ಶುಭಾಶಯಗಳು. ಓಂ ಶಾಂತಿ. ವರದಾನ: ಸ್ಮೃತಿಯಲ್ಲಿ ಅನುಭವದ ಸ್ಥಿತಿಯಲ್ಲಿ ಸ್ಮೃತಿಯನ್ನು ಅನುಭವದ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂತಹ ನಂಬರ್ 1 ವಿಶೇಷ ಆತ್ಮಾಭವ. ಎಲ್ಲ ಬ್ರಾಹ್ಮಣ ಆತ್ಮರ ಒಳಗೆ ಸಂಕಲ್ಪವಿರ್ತದೆ, ನಾವು ವಿಶೇಷಾತ್ಮ ನಂಬರ್ 1 ಆಗಬೇಕು. ಆದರೆ ಸಂಕಲ್ಪ ಮತ್ತು ಕರ್ಮದಲ್ಲಿ ಅಂತರವನ್ನು ಸಮಾಪ್ತಿ ಮಾಡುವುದಕ್ಕಾಗಿ ಸ್ಮೃತಿಯನ್ನು ಅನುಭವದಲ್ಲಿ ತರಬೇಕು. ಹೇಗೆ ಕೇಳುವುದು, ತಿಳಿಯುವುದು ನೆನಪಿನಲ್ಲಿರ್ತದೆ, ಅದೇ ರೀತಿ ಸ್ವಯಂಗೆ ಆ ಅನುಭವದ ಸ್ಥಿತಿಯಲ್ಲಿ ತರಬೇಕಾಗಿದೆ. ಅದಕ್ಕಾಗಿ ಸ್ವಯಂನ ಮತ್ತು ಸಮಯದ ಮಹತ್ವವನ್ನು ತಿಳಿದು ಮನಸ್ಸು ಮತ್ತು ಬುದ್ಧಿಯನ್ನು ಯಾವುದಾದರೂ ಅನುಭವದ ಆಸನದ ಮೇಲೆ ಸೆಟ್ ಮಾಡಿದರೆ ನಂಬರ್ 1 ವಿಶೇಷಾತ್ಮ ಆಗುವಿರಿ. ಸುವಾಕ್ಯ: ಕೆಟ್ಟದರ ರೇಸನ್ನು ಬಿಟ್ಟು ಒಳ್ಳೆಯದರ ರೇಸ್ ಮಾಡಿ. ಒಳ್ಳೆಯದು. ಓಂ ಶಾಂತಿ.